ಶ್ರೋತೃಗಳಿಗೆ ನಮಸ್ಕಾರ. ನಾನು ರಾಮಾನುಜದಾಸ. ಸಜ್ಜನನಾಗು ಮನುಜ ಕಾರ್ಯಕ್ರಮದಲ್ಲಿ ಶ್ರೀಮದ್ ಭಾಗವತಾಮೃತ. ಹಿಂದಿನ ಸಂಚಿಕೆಯಲ್ಲಿ ಬ್ರಹ್ಮದೇವ ತಾನು ಜಪವನ್ನು ಮಾಡಿ ವೈಕುಂಠ ಲೋಕವನ್ನು ನೋಡ್ತಾನೆ. ಅದರಲ್ಲಿ ಪಾರ್ಶ್ವಧರರನ್ನು, ಪರಮಾತ್ಮನ ಪಾರ್ಶ್ವಧರರನ್ನು ನೋಡ್ತಾನೆ, ಅವರ ವೈಭವವನ್ನು ನೋಡ್ತಾನೆ. ಲಕ್ಷ್ಮೀದೇವಿ ಭಗವಂತನ ಲೀಲೆಗಳನ್ನು ಹಾಡ್ತಾ ಇರೋದನ್ನು, ಅವನ ಸೇವೆಯನ್ನು ಮಾಡ್ತಾ ಇರೋದನ್ನು ನೋಡ್ತಾನೆ. ಮತ್ತು ಭಗವಂತನಲ್ಲಿ ತಾನು ಮಾತನಾಡ್ತಾ ಕೊನೆಗೆ ಕೇಳ್ತಾನೆ, ಭಗವಂತ, ಈ ಮಾಯಾ ಪ್ರಪಂಚವನ್ನು ನೀನೇ ಅದಕ್ಕೆ ಯಜಮಾನನಾಗಿ ಒಂದು ಜೇಡರ ಹುಳು ಜೇಡರ ಬಲೆಯನ್ನು ತನ್ನ ಬಾಯಿಯಿಂದ ತಾನೇ ಸೃಷ್ಟಿ ಮಾಡಿ ಅದರಲ್ಲೇ ಸ್ವೇಚ್ಛೆಯಾಗಿ ಓಡಾಡುತ್ತಾ ಕಡೆಗೆ ಅದನ್ನೇ ತಾನೇ ಸಂಹರಿಸುವಂತೆ ನೀನು ಈ ಇಡೀ ಪ್ರಪಂಚದ ಸೃಷ್ಟಿ ಸ್ಥಿತಿ ಲಯಕಾರಕನಾಗಿ ಆಯಾ ಜಾಗದಲ್ಲಿ ಬಂದು ನೀನೇ ಈ ಕೆಲಸಗಳನ್ನು ಮಾಡ್ತಾ ಇದ್ದೀಯಾ. ನಿನ್ನನ್ನೇ ಅನೇಕ ರೂಪವನ್ನಾಗಿ ಮಾಡಿಕೊಂಡು ಈ ನಾಟಕವನ್ನು ಆಡ್ತಾ ಇದ್ದೀಯಾ, ಮಾಯೆಯನ್ನು ಹರಡಿದ್ದೀಯಾ. ಆದರೆ ಈ ಜ್ಞಾನ ನನಗೆ ನೀನು ಪರಮಾತ್ಮ ಕರುಣಿಸು, ಇದನ್ನು ನೀನು ಹೇಗೆ ಮಾಡ್ತಾ ಇದ್ದೀಯಾ ಅನ್ನುವ ವಿಚಾರವನ್ನು ನನಗೆ ತಿಳಿಸು ಅಂತ ಹೇಳಿ ಹೇಳ್ತಾನೆ. ಮುಂದೆ ಪ್ರಶ್ನೆ ಮಾಡಿ ಕೇಳ್ತಾನೆ, ನಾನು ಎಚ್ಚರವಾಗಿದ್ದಾಗ ನಿನ್ನ ಆಜ್ಞೆಯನ್ನು ಪಾಲಿಸಿ ಕಾರ್ಯವನ್ನು ಮಾಡುವಂತೆ ಮಾಡು. ಆದರೆ ಮಾಡ್ತಾ ಇರತಕ್ಕಂತಹ ಸಮಯದಲ್ಲಿ ಈ ಕರ್ತೃತ್ವದ ಅಭಿಮಾನ, ನಾನು ಮಾಡ್ತಾ ಇದ್ದೇನೆ ಅನ್ನತಕ್ಕಂತಹ ಭಾವನೆ ನನ್ನಲ್ಲಿ ಬಾರದೇ ಇರುವ ರೀತಿಯಲ್ಲಿ ನೀನೇ ನೋಡಿಕೋ, ನನ್ನನ್ನು ಪ್ರೇಮದಿಂದ ನಿನ್ನ ಸ್ನೇಹಿತನಂತೆ ಕೈ ಹಿಡಿದು ನಡೆಸು ಅಂತ ಹೇಳಿ ಬ್ರಹ್ಮದೇವ ಅತಿ ವಿನಯನಾಗಿ ಪರಮಾತ್ಮನನ್ನು ಕೇಳ್ತಾನೆ. ಆಗ ಭಗವಂತ ಹೇಳ್ತಾನೆ, ಪರಮಗುಹ್ಯವಾದಂತಹ ವಿಚಾರವನ್ನು, ವಿಶೇಷವಾದ ಜ್ಞಾನವನ್ನು ಕೇಳು. ನನ್ನ ವಿಸ್ತಾರ ಎಷ್ಟು, ನನ್ನ ಅಳತೆ ಎಷ್ಟು, ನನ್ನ ಲಕ್ಷಣಗಳೇನು, ಎಲ್ಲ ವಿಚಾರಗಳನ್ನು ಕೂಡ ನೀನು ನನ್ನ ಅನುಗ್ರಹದಿಂದಲೇ ಪಡೆದುಕೊಂಡು ಬಿಟ್ಟಿದ್ದೀಯ. ಅದು ನಿನಗೆ ಆಲ್ರೆಡಿ ಬಂದ್ಬಿಟ್ಟಿದೆ. ವೇದಗಳೆಲ್ಲ ಹೇಳಿಬಿಟ್ಟಿದ್ದಾನೆ. ಒಂದೇ ಕ್ಷಣದಲ್ಲಿ ವೇದಗಳನ್ನು ಕೂಡ ಬ್ರಹ್ಮ ಗ್ರಹಿಸಿಬಿಟ್ಟಿದ್ದಾನೆ. ಸೃಷ್ಟಿಗೆ ಮೊದಲು ಕೇವಲ ನಾನೇ ಇದ್ದೆ. ಇಲ್ಲಿ ಈಗ ಕಣ್ಣಿಗೆ ಕಾಣಿಸತಕ್ಕಂತಹ ಎಲ್ಲ ವಸ್ತುಗಳಲ್ಲೂ, ಸೂಕ್ಷ್ಮಾತಿ ಸೂಕ್ಷ್ಮ ವಸ್ತುಗಳಲ್ಲಿಯೂ ಕೂಡ ನಾನೇ ಇದ್ದೇನೆ. ಸೃಷ್ಟಿಯಾದ ಮೇಲೆ ಯಾವುದು ಉಳಿಯುತ್ತದೋ ಅದು ಕೂಡ ನಾನೇ ಆಗಿದ್ದೇನೆ. ಸೃಷ್ಟಿಗೆ ಮೊದಲೂ ಕೂಡ ನಾನೇ ಇದ್ದೆ. ಆದ್ದರಿಂದ ಕಣ್ಣಿಗೆ ಕಾಣತಕ್ಕಂತಹ ವಸ್ತುಗಳು ಯಾವುದಿದ್ದಾವೆ, ಸತ್ ಅಸತ್ ಎಲ್ಲ ವಸ್ತುಗಳಲ್ಲಿಯೂ ಕೂಡ ನಾನೇ ಇದ್ದೇನೆ. ಅದರಿಂದ ಮೇಲೆಯೂ ಕೂಡ ನಾನಿದ್ದೇನೆ ಅಂತ ಹೇಳಿ ಪರಮಾತ್ಮ ದೇಶ ಕಾಲ ಅತೀತ ಎನ್ನುವುದನ್ನು ನೀನು ತಿಳಿದುಕೋ. ನಮ್ಮಲ್ಲಿ ದೇಶಗಳು, ನಾನಿಲ್ಲದೇ ಇರತಕ್ಕಂತಹ ದೇಶ ಇಲ್ಲ, ನನ್ನಲ್ಲಿ ಕಾಲಕ್ಕೆ ಕೆಲಸವಿಲ್ಲ. ಹಾಗಾಗಿ ಎಲ್ಲ ಕಡೆಯಲ್ಲಿಯೂ ಎಲ್ಲ ರೂಪದಲ್ಲಿಯೂ ಎಲ್ಲ ಕಾಲದಲ್ಲಿಯೂ ಕೂಡ ನಾನು ಇದ್ದೇನೆ ಅನ್ನತಕ್ಕಂತಹ ವಿಚಾರವನ್ನು ನೀನು ತಿಳಿದುಕೋ. ಅದರಿಂದ ನನ್ನಿಂದ ಬೇರೆಯಾದ ಒಂದು ವಸ್ತುವು ಈ ಜಗತ್ತಿನಲ್ಲಿ ಇಲ್ಲ.
ಅನ್ನುವುದನ್ನು ನೀನು ಅರ್ಥ ಮಾಡಿಕೊ ಅಂತ ಹೇಳಿ ಬ್ರಹ್ಮನಿಗೆ ತಾನು ತಿಳಿಸ್ತಾನೆ. ಅಲ್ಲಿಗೆ ನಮ್ಮ ಎರಡನೆಯ ಸ್ಕಂದ ಮುಗಿಯತ್ತೆ. ಮೂರನೆಯ ಸ್ಕಂದದಲ್ಲಿ ಉದ್ಧವ ಮತ್ತು ವಿದುರ ಒಬ್ಬರಿಗೊಬ್ಬರು ಸಿಕ್ಕತಕ್ಕಂತಹ ಸಮಯ. ಇದಕ್ಕೆ ಮುಂಚೆ ಏನಾಗಿರುತ್ತೆ ಅಂದರೆ, ವಿದುರ ಯಾವ ಸಮಯದಲ್ಲಿ ತಾನು ದೇಶವನ್ನು ಬಿಟ್ಟು ಹೋದ, ತೀರ್ಥಯಾತ್ರೆಗೆ ಹೋಗ್ತಾನೆ. ಅವನು ತೀರ್ಥಯಾತ್ರೆಗೆ ಹೋದ ಮೇಲೆ ವಿದುರನಿಗೂ ಮತ್ತು ಉದ್ಧವನಿಗೂ ಒಂದು ಸಮಾಗಮವಾಗ್ತದೆ. ಯಾವಾಗ ಅಂದರೆ, ಮಹಾಭಾರತದ ಯುದ್ಧವೆಲ್ಲ ಮುಗಿಯಿತು. ಪರೀಕ್ಷಿತ ರಾಜ ಮಗುವಾಗಿದ್ದಾಗ ಅವನನ್ನು ಉತ್ತರೆಯ ಗರ್ಭದಲ್ಲಿ ಕೂಡ ಭಗವಂತ ರಕ್ಷಿಸಿದ ಬ್ರಹ್ಮಾಸ್ತ್ರದಿಂದ. ಅದಾದ ಮೇಲೆ ಪ್ರಭಾಸ ಕ್ಷೇತ್ರದಲ್ಲಿ ಎಲ್ಲರೂ ಕೂಡ ಹೊಡೆದಾಡಿ ಸಾಯ್ತಾರೆ. ಆ ಸಮಯದಲ್ಲಿ ಭಗವಂತ ಉದ್ಧವನನ್ನು ಕೂರಿಸಿಕೊಂಡು ಉದ್ಧವನಿಗೆ ಎಲ್ಲ ಉಪದೇಶಗಳನ್ನು ಮಾಡ್ತಾನೆ. ಭಾಗವತ ಧರ್ಮವನ್ನೆಲ್ಲ ಸಂಪೂರ್ಣವಾಗಿ ಹೇಳಿ, ನೀನು ಬದರಿಕಾಶ್ರಮಕ್ಕೆ ಹೋಗಿ ಇದನ್ನು ಅಲ್ಲಿ ಎಲ್ಲ ಕಡೆಯಲ್ಲಿಯೂ ಕೂಡ ಪ್ರಸಾರ ಮಾಡು ಅಂತ ಹೇಳಿ ಅವನಿಗೆ ಹೇಳ್ತಾನೆ. ಅವನಿಗೆ ಹೇಳಬೇಕಾದರೆ ಮೈತ್ರೇಯರು ಕೂಡ ಅವನ ಜೊತೆಯಲ್ಲಿ ಇರ್ತಾರೆ. ಇವರಿಬ್ಬರಿಗೂ ಕೂಡ ಆ ಭಾಗವತ ಧರ್ಮವನ್ನು ಸಂಪೂರ್ಣವಾಗಿ ಹೇಳಿದ ಆ ಕೃಷ್ಣ ಪರಮಾತ್ಮ ಪರಂಧಾಮವನ್ನು ಸೇರುವುದಕ್ಕೆ ಮುಂಚೆ ಈ ಎಲ್ಲ ವಿಚಾರವನ್ನು ಹೇಳಿರ್ತಾನೆ. ಆ ಉದ್ಧವ ತಾನು ಬದರಿಕಾಶ್ರಮಕ್ಕೆ ಹೋಗುವ ಸಮಯದಲ್ಲಿ ದಾರಿಯಲ್ಲಿ ವಿದುರನ ಭೇಟಿಯಾಗತ್ತೆ. ಯಾವ ರೀತಿ ಆಗತ್ತಪ್ಪ ಅಂತಂದರೆ, ಇದನ್ನು ಶುಕಮಹಾಮುನಿಗಳು ಪರೀಕ್ಷಿತ್ ರಾಜನಿಗೆ, ಇದೆಲ್ಲ ಕಥೆಯೂ ಕೂಡ ಶುಕಮಹಾಮುನಿಗಳು ಪರೀಕ್ಷಿತ್ ಮಹಾರಾಜನಿಗೆ ಹೇಳ್ತಾ ಇರತಕ್ಕಂತಹದ್ದು. ಹೇಳ್ತಾ ಇರತಕ್ಕಂತಹ ಸಮಯದಲ್ಲಿ ಅವರು ಹೇಳ್ತಾರೆ, ಎಲೈ ಪರೀಕ್ಷಿತ್ ಮಹಾರಾಜ, ನೀನು ಈಗ ನನ್ನಲ್ಲಿ ಕೇಳಿದೆಯಲ್ಲ ಪ್ರಶ್ನೆ, ಈ ಎಲ್ಲ ಪ್ರಶ್ನೆಗಳನ್ನೂ ಕೂಡ ವಿದುರ ಮೈತ್ರೇಯರಲ್ಲಿ ಪ್ರಶ್ನೆ ಮಾಡ್ತಾನೆ ಅಂತ ಹೇಳಿ ಹೇಳ್ತಾರೆ. ನೀನು ಈಗ ಯಾವ ಯಾವ ಪ್ರಶ್ನೆಗಳನ್ನು ಕೇಳಿದ್ದೀಯೋ ಈ ಎಲ್ಲ ಪ್ರಶ್ನೆಗಳನ್ನು ಕೂಡ ವಿದುರ ಮೈತ್ರೇಯರನ್ನು ಕೇಳ್ತಾನೆ ಅಂತ ಹೇಳಿ ಹೇಳಿದಾಗ ಅವನು ಪರೀಕ್ಷಿತ ರಾಜ ಆಲೋಚನೆ ಮಾಡ್ತಾನೆ. ನೋಡಿ, ಸಾಮಾನ್ಯವಾಗಿ ಯಾರು ಇವಾಗ ನಮ್ಗೆ ಆಲೋಚನೆ ಏನು ಅಂದರೆ, ಇದು ಯಾರು ಪ್ರಶ್ನೆಯನ್ನು ಕೇಳಿದರು ಅಂತ ಹೇಳಿದರೆ ಸಾಮಾನ್ಯವಾಗಿ ನಮ್ಮ ಜೊತೆಯಲ್ಲಿ ಇರತಕ್ಕಂತಹ ಮನುಷ್ಯರಲ್ಲಿ ವಿದುರ ಮೈತ್ರೇಯರಲ್ಲಿ ಕೇಳಿದ ಪ್ರಶ್ನೆ ಅಂದ ಕೂಡಲೇ ನಾವು ಆಲೋಚನೆ ಮಾಡಬೇಕು. ವಿದುರನೋ ಅವನು ಬೃಹಸ್ಪತಿಗಳ ಶಿಷ್ಯ, ಮೈತ್ರೇಯರು ಭಗವಂತನ ಪರಮಭಕ್ತರು, ಇಂಥವರು ಪ್ರಶ್ನೆಗಳನ್ನು ಕೇಳ್ತಾ ಇದ್ದಾರೆ, ವಿನಿಮಯ ನಡೀತಾ ಇದೆ ಅಂದರೆ ಅದು ವಿಶೇಷವಾದ ವಿಚಾರವೇ ಇರಬೇಕು ಅನ್ನತಕ್ಕಂತಹ ಸಾಮಾನ್ಯ ಪ್ರಜ್ಞೆ ಇರಬೇಕು. ಯಾರಾದರೂ ನಮ್ಮಲ್ಲಿಯೇ ನಮಗೆ ಬೇಕಿಲ್ಲದೆ ಇರೋರು ಅಥವಾ ತುಂಬ ಕಾಡಹರಟೆ ಮಾಡ್ತಕ್ಕಂತಹವ್ರು ಯಾರಾದರೂ ಏನಾದರೂ ಪ್ರಶ್ನೆ ಕೇಳ್ತಾ ಇದ್ದರೆ ನಾವಿನ್ನು ಕಿವಿನೂ ಕೊಡೋದಿಲ್ಲ, ಆಚೆ ಕಡೆಗೆ ಹೊರಟೋಗ್ಬಿಡ್ತೀವಿ. ಓ, ಏನೋ ಹೇಳ್ತಾರೆ ಬಿಡಿ, ಅದಕ್ಕೂ ನಮಗೂ ಸಂಬಂಧ ಇಲ್ಲ, ಅದರಿಂದ ಯಾವ ಮೂರು ಕಾಸಿನ ಪ್ರಯೋಜನ ಇಲ್ಲ ಅಂತ ಹೇಳಿ. ಇನ್ನು ಹೇಳೋರು ತುಂಬ ವಿಪರೀತವಾಗಿ ಕೇಳದೇ ಇದ್ರೂ ಹೇಳೋ ಅಂಥವ್ರು ಆಗ್ಬಿಟ್ರಂತೂ, ಅಯ್ಯೋ ಅವ್ರು ಹೇಳ್ತಾ ಇದ್ದಾರಪ್ಪ, ಫಸ್ಟ್ ಈ ಜಾಗ ಖಾಲಿ ಮಾಡೋಣ ಅಂತ ಹೇಳಿ ಜಾಗ ಖಾಲಿ ಮಾಡಿಬಿಡ್ತೀವಿ. ಆದರೆ ಇಲ್ಲಿ ಆ ಪರಿಸ್ಥಿತಿ ಇಲ್ಲ. ಇಲ್ಲಿ ಪರೀಕ್ಷಿತ ರಾಜ ಆಲೋಚನೆ ಮಾಡ್ತಾನೆ, ಹೇಳಿ ಕೇಳಿ ಪ್ರಶ್ನೆಯನ್ನು ಕೇಳಿದವರು ವಿದುರ, ಉತ್ತರವನ್ನು ಕೊಡ್ತಾ ಇರತಕ್ಕಂತಹವರು ಮೈತ್ರೇಯರು. ಹಾಗಿದ್ದ ಮೇಲೆ ಇದು ಬಹಳ ಒಳ್ಳೆಯ ಜ್ಞಾನವನ್ನು ಕೊಡತಕ್ಕಂತಹ ವಿಚಾರವೇ ಇರಬೇಕು, ಇದು ಪರಮಾತ್ಮನ ಭಕ್ತಿ ಪರವಶತೆಯಾದಂತಹ ತತ್ವ ವಿಚಾರಗಳೇ ಇರಬೇಕು. ಹಾಗಾಗಿ ಆ ಏನು ಪ್ರಶ್ನೆಯನ್ನು ವಿದುರ ಕೇಳ್ದ, ಅದನ್ನು ಸಂಪೂರ್ಣವಾಗಿ ನನಗೆ ತಿಳಿಸಿ ಅಂತ ಹೇಳಿ ಶುಕಮಹಾಮುನಿಗಳಲ್ಲಿ ಪರೀಕ್ಷಿತ್ ರಾಜ ಕೇಳ್ತಾನೆ. ಆಗ ಆ ಮೈತ್ರೇಯನ ಸಮಾಗಮ ಎಲ್ಲಿ ಆಯಿತು, ಅವರಿಬ್ಬರು ಏನನ್ನ ಮಾತನಾಡಿದರು, ದಯವಿಟ್ಟು ನನಗೆ ತಿಳಿಸಿ ಅಂತ ಹೇಳಿ ಹೇಳ್ತಾನೆ. ಆಗ ಕುತ್ರ ಕ್ಷುತ್ತರ್ ಭಗವತ ಮೈತ್ರೇಯೇಣಾಸ ಸಂಗಮಃ ಕದಾ ವಾ ಸಹ ಸಂವಾದ ಏತದ್ವರ್ಣಯಮ ಪ್ರಭೋ. ನನಗೆ ಅವರಿಗೆ ಯಾವಾಗ ಸಂವಾದವಾಯಿತು ಅನ್ನೋದನ್ನು ನನಗೆ ವರ್ಣಿಸಿ ಅಂತ ಹೇಳಿ ಪ್ರಶ್ನೆಯನ್ನು ಕೇಳ್ತಾನೆ. ಪ್ರಶ್ನೆಯನ್ನು ಕೇಳಿದಾಗ ಮೈತ್ರೇಯರು ಹೇಳ್ತಾರೆ, ದೃಷ್ಟಿಹೀನನಾದಂತಹ ಕುರುರಾಜ ಧೃತರಾಷ್ಟ್ರ ಅನ್ಯಾಯದಿಂದ ತನ್ನ ಮಕ್ಕಳನ್ನು ಅವರು ಮಾಡತಕ್ಕಂತಹ ಎಲ್ಲ ಅನ್ಯಾಯಗಳನ್ನು ಸಹಿಸಿಕೊಂಡು ತನ್ನ ತಮ್ಮನ ಮಕ್ಕಳುಗಳು ಎಷ್ಟು ಧರ್ಮಿಷ್ಠರು, ಯುಧಿಷ್ಠಿರ ಪಾಂಡುವಿನ ಪುತ್ರರು, ಅಂತಹ ಧರ್ಮಿಷ್ಠರಿಗೆ ಅನ್ಯಾಯವನ್ನು ಮಾಡಿದ, ಅವರಿಗೆ ಕೊಡಲಾರದ ಕಷ್ಟಗಳನ್ನು ಕೊಟ್ಟ. ಅರಗಿನ ಮನೆಯಲ್ಲಿ ಅವರು ಇರಬೇಕಾದರೆ ಅವರಿಗೆ ಅರಗಿನ ಮನೆಯಲ್ಲಿ ಕೂರಿಸಿ ಅವರನ್ನು ಸುಟ್ಟು ಹಾಕತಕ್ಕಂತಹ ಪ್ರಯತ್ನವನ್ನು ಮಾಡಿದ. ಅರಗಿನ ಮನೆಯಲ್ಲಿ ಬೆಂಕಿಗೆ ಆಹುತಿಯನ್ನು ಕೊಟ್ಟು ಅವರನ್ನು ಸಂಹರಿಸ್ತಕ್ಕಂತಹ, ಸಾಯಿಸತಕ್ಕಂತಹ ಒಂದು ಉಪಾಯವನ್ನು ಮಾಡಿದ್ದ. ಆದರೆ ವಿದುರನ ಸಹಾಯದಿಂದ ವಿದುರ ಅವರಿಗೆ ಒಂದು ಪ್ರಶ್ನೆಯನ್ನು ಹಾಕ್ತಾನೆ, ಬೆಂಕಿಯಲ್ಲಿ ಬದುಕತಕ್ಕಂತಹ ಒಂದು ಪ್ರಾಣಿ ಯಾವುದು ಅಂತ ಹೇಳಿ. ಆಗ ಯುಧಿಷ್ಠಿರ ಹೇಳ್ತಾನೆ, ಕೇವಲ ಇಲಿಯೊಂದು ಮಾತ್ರ ಬಿಲದಲ್ಲಿ ಹೋಗುತ್ತೆ, ಅದು ತನ್ನನ್ನು ತಾನು ಉಳಿಸಿಕೊಳ್ಳುತ್ತೆ, ಮಿಕ್ಕವರೆಲ್ಲ ಬೆಂಕಿಯಲ್ಲಿ ಆಹುತಿಯಾಗ್ತಾರೆ, ನೆಲದ ಮೇಲೆ ಚಲಿಸ್ತಕ್ಕಂತಹವರೆಲ್ಲರೂ ಆಹುತಿಯಾಗ್ತಾರೆ ಅಂತ ಹೇಳಿ ಹೇಳ್ತಾನೆ. ಅದನ್ನೇ ಲೆಕ್ಕವನ್ನಾಗಿಟ್ಟುಕೊಂಡು ಅವರು ಒಂದು ಸುರಂಗವನ್ನು ತೋಡಿ ಆಚೆಗೆ ಬಂದು ಅರಗಿನ ಮನೆಯಿಂದ ತಪ್ಪಿಸಿಕೊಳ್ತಾರೆ. ಆ ರೀತಿಯಲ್ಲಿ ಅವರನ್ನು ಸಾಯೋದಕ್ಕೆ ಪ್ರಯತ್ನವನ್ನು ಮಾಡ್ದ. ಇನ್ನು ತನ್ನ ಸೊಸೆಯಾಗಿದ್ದಂತಹ ದ್ರೌಪದಿ, ಅವಳ ಜಡೆಯನ್ನು ದುಶಾಸನ ನಿರ್ದಾಕ್ಷಿಣ್ಯವಾಗಿ ಹಿಡಿದೆಳೆದು ತಾನು ರಾಜಸಭೆಗೆ ಎಳೆದುಕೊಂಡು ಬಂದು ಅವಳ ಸೀರೆಯನ್ನು ಸೆಳೆಯತಕ್ಕಂತಹ ಪ್ರಯತ್ನವನ್ನು ಮಾಡ್ತಾರೆ. ಅವಳ ಕಣ್ಣೀರು ಎಷ್ಟು ಕಂಬನಿಯನ್ನು ಗರೆದಳು ಅಂದರೆ ಅವಳ ಎದೆಯಲ್ಲಿದ್ದಂತಹ ಕುಂಕುಮ ಕೇಸರಿ ಕರಗಿ ಹೋಯಿತಂತೆ. ಅಷ್ಟು ಅವಳಿಗೆ ಕಷ್ಟವನ್ನು ಕೊಡ್ತಾರೆ. ಯದಾ ಸಭಾಯಾಂ ಗುರುದೇವ ದೇವ್ಯ ಕೇಶಾಭಿಮರ್ಶಂ ಸುತಕರ್ಮ ಗರ್ಹ್ಯಂ ನವಾರಯಾಮಾಸ ನೃಪಸ್ನುಷಾಯ ಸ್ಪಾರ್ಶೈರ್ಹರಂತ್ಯ ಕುಚಕುಂಕುಮಾನಿ ಅಂತ ಹೇಳಿ ಇದನ್ನು ನಾವು ಒಂದು ಸ್ವಲ್ಪ ಹಿಂದೆ ನೋಡಿ ಏನಾಯಿತು ಅನ್ನುವ ವಿಚಾರವನ್ನು ನೋಡಿದರೆ ಎಷ್ಟು ನಿರ್ದಾಕ್ಷಿಣ್ಯವಾಗಿ ಅವರು ದ್ರೌಪದಿಯನ್ನು ಎಳೆದುಕೊಂಡು ಬಂದರು ಅಂತ ಹೇಳಿದರೆ, ಪ್ರಾತಿಕಾಮಿ ಅನ್ನತಕ್ಕಂತಹ ಜೂಜಾಡಿದರು ಇವರು. ಜೂಜಾಡಿದಾಗ ಒಂದೊಂದಾಗಿ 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 ಸೋತರು. ಸೋತರೆ ಇನ್ನೊಂದಿದೆಯಲ್ಲ ಅಂದರು. ಇನ್ನೊಂದು ಯಾವುದು ಅಂದರೆ ನಿನ್ನ ಹೆಂಡತಿ ಅಂತ ಹೇಳ್ತಾನೆ. ಅವಳನ್ನು ಬಲವಂತಕ್ಕೆ ಇಡಬೇಕಾಯಿತು, ಇಟ್ಟೆ ಅಂದ, ಅದನ್ನು ಸೋತ. ಇದರ ಮಧ್ಯದಲ್ಲಿ ಆನಂದ ತಗೊಳ್ತಾ ಇದ್ದಾನೆ ಧೃತರಾಷ್ಟ್ರ, ಮತ್ತೇನು ಸೋತ ಮತ್ತೇನು ಸೋತ ಅಂತ ಹೇಳಿ. ಅಂತಹ ಪರಿಸ್ಥಿತಿಯಲ್ಲಿ ಕೂಡ ಅವಳನ್ನು ಕರೆದುಕೊಂಡು ಬರೋದಕ್ಕೋಸ್ಕರ ಆ ಪ್ರಾತಿಕಾಮಿ ಹೋದಾಗ ಒಂದು ಪ್ರಶ್ನೆಯನ್ನು ಹೇಳಿ ಕಳಿಸ್ತಾಳೆ. ಮೊದಲು ನನ್ನ ಪ್ರಶ್ನೆಗೆ ಉತ್ತರವನ್ನು ಕೇಳಿಕೊಂಡು ಬಾ. ಮೊದಲು ನನ್ನನ್ನು ಸೋತನೆ ಅಥವಾ ತನ್ನನ್ನು ಸೋತ ಮೇಲೆ ನನ್ನನ್ನು ಸೋತನೆ? ಈ ಪ್ರಶ್ನೆಗೆ ಉತ್ತರವನ್ನು ಕೇಳು. ಅಲ್ಲಿ ಸಭೆಯಲ್ಲಿರತಕ್ಕಂತಹ ಎಲ್ಲ ಹಿರಿಯರನ್ನು ಕೇಳು. ಭೀಷ್ಮಾದಿಗಳೆಲ್ಲರೂ ಇದ್ದಾರೆ, ಭೀಷ್ಮ ದ್ರೋಣ ಕೃಪಾದಿಗಳಿದ್ದಾರೆ, ಅವರನ್ನು ಈ ಪ್ರಶ್ನೆಯನ್ನು ಕೇಳು ಅಂತ ಹೇಳಿ ಕಳಿಸ್ತಾಳೆ ಅವಳು. ಆ ಹೇಳಿ ಕಳಿಸಿದಾಗ ಈ ಮಾತನ್ನು ಬಂದು ಪ್ರಾತಿಕಾಮಿ ಹೇಳ್ತಾನೆ. ಆಕೆ ಹೇಳಿದ ಮಾತಿದು, ತನ್ನನ್ನು ತಾನು ಸೋತ ಮೇಲೆ ಇವಳು ಅನ್ಯಳಾಗಿ ಬಿಟ್ಲಲ್ಲ, ತನ್ನನ್ನೇ ತಾನು ಸೋತ ಮೇಲೆ ಅವಳ ಮೇಲೆ ಯಾವ ಯಜಮಾನಿಕೆ ಇದೆ? ಅನ್ಯಳಾದಳು, ಆದ್ದರಿಂದ ಇವಳನ್ನು ಇಡಬಹುದೇ ಅಂತ ಅಲ್ಲಿ ಸಭೆಯಲ್ಲಿ ಕುರಿತಂತಹ ಸಭಿಕರು ಹೇಳಲಿ ಅಂತ ಹೇಳಿ ಪ್ರಶ್ನೆ ಕೇಳಿದಾಗ ಅದಕ್ಕೆ ಕೋಪ ಮಾಡಿದಂತಹ ದುರ್ಯೋಧನ ತನ್ನ ತಮ್ಮನಾದ ದುಶ್ಯಾಸನನಿಗೆ ಹೇಳಿ ಕಳಿಸ್ತಾನೆ. ತಮ್ಮ ಬಾರೈ ಹೋಗು ದಿಟನೀ ನಮ್ಮುವರೆ ಹಿಡಿದೆಳೆದುತಾ ನೃಪರೆಮ್ಮ ಕಿಂಕರರೈವರಿದ್ದೇನ ಮಾಡುವರು, ತಮ್ಮ ಕರ್ಮ ವಿಪಾಕ ಗತಿ ನೆರೆ ತಮ್ಮನೇ ಕೆಡಿಸುವುದು ಧರ್ಮವೋ, ಇದೆಮ್ಮ ಕಾರಣವಲ್ಲ ನೀ ಹೋಗೆಂದ ನಾ ಭೂಪ. ಅಪ್ಪ, ಅವ್ರ ಕರ್ಮ ಅವ್ರು ಅನುಭವಿಸ್ಕೋತಾರೆ, ಅವ್ರು ಮಾಡಿರೋ ತಪ್ಪು, ಇದು ನಮಗೋದಕ್ಕೂ ಸಂಬಂಧ ಇಲ್ಲ, ಹೋಗು ಹೇಳ್ಕೊಂಬ ಅವಳನ್ನ ಅಂತ ಹೇಳಿ ಕಳಿಸ್ತಾಳೆ. ಕಳಿಸಿದರೆ ಅವನು ಬರ್ತಾನೆ. ಯಾವ ರೀತಿ ಬರ್ತಾನೆ ಅಂದರೆ ಅಲ್ಲಿರೋರೆಲ್ಲ ನಡುಗಿ ಬಿಡ್ತಾರೆ. ಎಲ್ಲರೂ ಅವಳನ್ನು ಮರೆಯಲ್ಲಿ ಆ ಬಾಗಿಲಿನಲ್ಲಿ ಇರತಕ್ಕಂತಹ ಚರರಿದ್ದಾರ, ಅವರೆಲ್ಲ ಹೆದರ್ಕೊಂಡು ಹೋಗಿ ದ್ರೌಪದಿಯ ಹಿಂಭಾಗದಲ್ಲಿ ನಿಂತುಕೊಳ್ತಾರಂತೆ. ಇವನು ಬಂದ ನಿವನೋ ಅಬುಜಾಯ ತಾಕ್ಷಿ ಎದುರಲಿ ನಿಂದನೋ, ಎಲೆಗೆ ಗರ್ವತನವಿದು ಹಿಂದೆ ಸಲುವುದು ಸಲ್ಲದಿದು ಗುರುರಾಯ ಭವನದಲ್ಲಿ. ಇಂದು ಮೆರೆ ನಡೆ ನಮ್ಮ ತೊತ್ತಿರ ಮುಂದೆ ಮೆರೆ ನಡೆ ಮಂಚದಿಂದಿಳಿ ಎಂದು ಜರೆದನು ಕೌರವಾರುಜನ ಮಹಾಸತಿಯ. ಏನು ಪ್ರಶ್ನೆ ಹೇಳಿ ಕಳಿಸ್ತೀಯ ನೀನು? ನಿನ್ನ ಪ್ರಶ್ನೆಗಳಿಗೆ ಉತ್ತರ ಕೊಡ್ತಕ್ಕಂಥ ಪರಿಸ್ಥಿತಿ ಇಲ್ಲ, ಮೊದಲು ನಡಿ ಮಂಚದಿಂದ ಇಳಿ ಅಂತ ಹೇಳಿ ಹೇಳ್ತಾನೆ. ಎಲ್ಲಿಯದು ದುಷ್ಪ್ರಶ್ನೆ ಮರುಮಾತೆಲ್ಲಿಯದು ನೀ ಪುಷ್ಪವತಿಯಾಗಲ್ಲಿ ಫಲವತಿಯಾಗು ನಡೆ ಕುರುರಾಯ ಭವನದಲ್ಲಿ. ಅವಳು, ನಾನು ಪುಷ್ಪವತಿಯಾಗಿದ್ದೇನೆ, ರಾಜಸಭೆಗೆ ನಾನು ಬರಲಾರೆ, ಬರುವ ಸ್ಥಿತಿಯಲ್ಲಿಲ್ಲಪ್ಪ, ನನ್ನನ್ನು ಬಿಡು, ನೀನು ಹೋಗಿ ಪ್ರಶ್ನೆಯನ್ನು ಕೇಳ್ಕೊಂಬ ಅಂದರೆ ಅವನು ಹೇಳ್ತಾನೆ, ನೀ ಪುಷ್ಪವತಿಯಾಗಲ್ಲಿ ಫಲವತಿಯಾಗು ನಡೆ. ಎಂಥ ದೃಷ್ಟ ನೋಡಿ. ಆಮೇಲೆ ಖುಲ್ಲರೈವರು ತಮ್ಮ ಸೋತರು ಬಲ್ಲವಿಕೆ ಉಚಿತವನು ಮೌಳಿಯನಲ್ಲಿ ತೋರಾಯನುತ ತಪ್ಪಿದನಹ ಸಿರಿಮುಡಿಗೆ. ನಿನ್ನ ಜಾಣತನವನ್ನೆಲ್ಲ ಅಲ್ಲಿ ತೋರಿಸು ಅಂತ ಹೇಳಿ ಜುಟ್ಟನ್ನು ಹಿಡ್ಕೊಂಡ್ಬಿಡ್ತಾನಂತೆ. ಅವಳನ್ನು ದರ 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 ದರನೆ ಎಳ್ಕೊಂಡು ಬರ್ತಾನೆ. ಎಷ್ಟು ಅವಮಾನವನ್ನು ಮಾಡ್ತಾನವನು ಅಂತ ಹೇಳಿ ಹೇಳ್ತಾರೆ. ಅಂತಹ ಪರಿಸ್ಥಿತಿಯಲ್ಲಿ ಕೂಡ ಇಷ್ಟಾದರೂ ಕೂಡ ಆ ಧೃತರಾಷ್ಟ್ರ ತನ್ನ ಮಕ್ಕಳಿಗೆ ತನ್ನ ಕುಮಾರ್ಗದಿಂದ ತಡೆಯಲಿಲ್ಲ, ಅದನ್ನು ತಪ್ಪು ಅಂತ ಹೇಳಲಿಲ್ಲ. ಧರ್ಮದಿಂದ ಯಾವಾಗಲೂ ಇರುತ್ತೆ ನಿಷ್ಠನಾದಂತಹ ಯುಧಿಷ್ಠಿರನನ್ನು ಆ ದುರ್ಯೋಧನ, ಶಕುನಿ, ಕರ್ಣ, ಆ ದುಷ್ಟ ಚತುಷ್ಟಯರಮ ದುಶ್ಯಾಸನ ಇಂಥವರ ಕೆಟ್ಟ ಮಾತಿನಿಂದ ಕಪಟ ದ್ಯೂತದಿಂದ ಅವನನ್ನು ಸೋಲಿಸಿ ಕಾಡಿಗೆ ಅಟ್ಟುತ್ತಾನೆ. 12 ವರ್ಷಗಳ ಕಾಲ ವನವಾಸವನ್ನು, ಒಂದು ವರ್ಷ ಅಜ್ಞಾತವಾಸವನ್ನು ಕೂಡ ಮುಗಿಸಿ ಬಂದು ತನಗೆ ಸೇರಬೇಕಾಗಿದ್ದಂತಹ ರಾಜ್ಯವನ್ನು ಕೊಡು ಅಂತ ಕೇಳಿದರೆ ಅವನನ್ನು ತಿರಸ್ಕರಿಸಿ ಒಂದು ಚೂರು ಬೆಲೆಯನ್ನು ಕೊಡದೆ ಅವನನ್ನು ತಿರಸ್ಕರಿಸುತ್ತಾರೆ. ಜಗದ್ಗುರುವಾದಂತಹ ಆ ಕೃಷ್ಣ ಪರಮಾತ್ಮನನ್ನು ಆ ಪಾರ್ಥಸಾರಥಿ ಕಳಿಸ್ತಾನಂತೆ. ಅಪ್ಪ ಹೋಗು, ನೀನು ಹೋಗಿ ಸಮಾಧಾನವನ್ನು ಮಾಡಿ ನನಗೆ ಬರಬೇಕಾದಂತಹ ರಾಜ್ಯಗಳನ್ನು ಕೊಡಿಸು ಅಂತ ಹೇಳ್ತಾನೆ. ಯಾವ ದ್ಯೂತದಲ್ಲಿ ಕಳೆದಂತಹ ಆ ಆಸ್ತಿ ಇದೆ, ವನದಲ್ಲಿ ನಾನು ಅನುಭವಿಸಬೇಕಾದ ಶಿಕ್ಷೆಯನ್ನೆಲ್ಲ ನಾನು ಅನುಭವಿಸಿಯಾಗಿದೆ, ನನಗೆ ಬರಬೇಕಾದದ್ದನ್ನು ಕೊಡಿಸು. ದೂತೆ ತ್ವಧರ್ಮೇಣ ಜಿತಸ್ಯ ಸಾಧೋ ಸತ್ಯಾವಲಂಬಸ್ಯ ವನಾಗತಸ್ಯ ನಯಾಚತೋ ದಾಸ್ಯ ಮಯೇನ ದಾಯಂ ತಮೋ ಜುಷಾಣಾಂ ಯದುಜಾತ ಶತ್ರು. ಅವನೆಂಥ ದುರ್ಯೋಧನ ಎಂಥವನು, ವನಕ್ಕೆ ಹೋಗಿ ಬಂದರೂ ಕೂಡ ಕಷ್ಟಪಟ್ಟು ತನಗೆ ಬರಬೇಕಾದಂತನ್ನ ಕೊಡುವಂತೆ ಹೇಳಿದರೆ, ಹಿಂದೆ ಅವನು ಅಜಾತಶತ್ರುವಾದಂತಹ ಧರ್ಮರಾಯ ತಾನು ಅಶ್ವಮೇಧ ಯಜ್ಞವನ್ನು ಮಾಡಿದಾಗ ಮಯನಿಂದ ರಚಿತವಾದಂತಹ ಆ ಅದ್ಭುತವಾದಂತಹ ಅರಮನೆಯನ್ನು, ಅವನ ಐಶ್ವರ್ಯವನ್ನು, ಅವನ ಸಂಪತ್ತನ್ನು ನೋಡಿ ಹೊಟ್ಟೆ ಉರಿ ಪಟ್ಕೊಂಡಿದ್ದ ಅವನು. ಅಂತಹವನು ಒಂದು ಮಾತಿಗೂ ಕೂಡ ಒಂದು ಬೆಲೆಯನ್ನು ಕೂಡ ಕೊಡಲಿಲ್ಲ. ಮಹಾಂಧನಾದಂತಹ ಧೃತರಾಷ್ಟ್ರ ಮಧಾಂಧನಾದಂತಹ ತನ್ನ ಪುತ್ರನ ಮಾತುಗಳನ್ನು ಕೇಳಿ ಆ ದುಷ್ಟ ಚತುಷ್ಟಯರಿಗೆ ಬೆರಗಾಗಿ ಆ ಕೃಷ್ಣನನ್ನೂ ಕೂಡ, ಆ ಕೃಷ್ಣ ಬಂದಾಗ ಅವನನ್ನೂ ತಿರಸ್ಕರಿಸಿದ. ಜಗದ್ಗುರು ಶ್ರೀಕೃಷ್ಣ ಅಮೃತವಾದಂತಹ ಮಾತುಗಳನ್ನು ಹೇಳ್ತಾನೆ. ಬಂದಾಗಲೇ ಅವನಿಗೆ ಗೊತ್ತು ಆ ಜಗದ್ಗುರುವಿಗೆ ಇವರು ಇಂತಹವರು ಅಂತ ಹೇಳಿ. ಹಾಗಾಗಿ ದೂತನಾಗಿ ಬಂದರೂ ಕೂಡ ದುರ್ಯೋಧನನ ಆತಿಥ್ಯವನ್ನು ಸ್ವೀಕಾರ ಮಾಡಲಿಲ್ಲ. ಮತ್ತು ಭೀಷ್ಮ ದ್ರೋಣ ಯಾರ ಆತಿಥ್ಯವನ್ನು ಸ್ವೀಕಾರ ಮಾಡದೆ ವಿದುರನೊಬ್ಬನೇ ಅರ್ಹನಾದಂತಹ ವ್ಯಕ್ತಿ ಇಲ್ಲಿ ಅಂತ ಹೇಳಿ ತಾನು ವಿದುರನ ಹತ್ತಿರಕ್ಕೆ ಹೋಗ್ತಾನೆ. ವಿದುರನ ಮನೆಯಲ್ಲಿ ಯಾರು ಭೋಜನವನ್ನು ರೆಡಿ ಮಾಡಿ ಇಟ್ಕೊಂಡಿರಲಿಲ್ವೋ, ಯಾರಲ್ಲಿ ಏನೂ ಇರಲಿಲ್ವೋ ಅವರಲ್ಲಿ ಹೋಗಿ ಊಟ ಮಾಡ್ತಾನೆ. ಯಾರು ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಂಡಿದ್ರೋ ಅವರ ಮನೆಯಲ್ಲಿ ಏನೂ ತಗೊಳ್ಳೋದಿಲ್ಲ ಆ ಪರಮಾತ್ಮ. ಆ ಸರ್ವಾಂತರ್ಯಾಮಿಗೆ ಎಲ್ಲ ಗೊತ್ತಿದೆ. ಅಂತಹವನ ಮಾತುಗಳನ್ನು ಕೂಡ ಒಂದು ಕಾಸಿನ ಕಿಮ್ಮತ್ತನ್ನು ಕೊಡದೆ ತಿರಸ್ಕರಿಸ್ತಾರೆ. ಮೇಲಾಗಿ ಕೃಷ್ಣನನ್ನು ಕಟ್ಟಿಹಾಕುವ ಪ್ರಯತ್ನವನ್ನು ಕೂಡ ಅವರು ಮಾಡ್ತಾರೆ. ಬಹುಶಃ ಪುಣ್ಯವನ್ನೆಲ್ಲ ಕಳೆದುಕೊಂಡು ಬಿಟ್ಟಿದ್ರು ಅಂತ ಕಾಣುತ್ತೆ. ಆದ್ದರಿಂದಲೇ ಈ ರೀತಿಯಲ್ಲಿ ಅವನನ್ನು ಆದರಿಸದೆ ಹೋದರು ಅಂತ ಹೇಳಿ ಹೇಳ್ತಾನೆ. ಮುಂದಕ್ಕೆ ಮಂತ್ರಾಲೋಚನೆಯನ್ನು ಮಾಡುವುದಕ್ಕೆ ಅವನಿಗೆ ಈ ರೀತಿ ಕೃಷ್ಣನನ್ನು ಕಳಿಸಿಬಿಟ್ನಲ್ಲ, ಕೃಷ್ಣನನ್ನು ಕಳಿಸಿಬಿಟ್ರೆ ಧೃತರಾಷ್ಟ್ರನ ಒಳಗಡೆಯಲ್ಲಿ ಹೇಳ್ತಾ ಇದೆ, ಕೃಷ್ಣ ಮೊದಲೇ ತನ್ನ ಮಗನಿಗೆ ಹೇಳಿದ್ದ, ಕೃಷ್ಣನಿಗೆ ಅವಮಾನ ಮಾಡಬಾರದು, ಕೃಷ್ಣನನ್ನು ಕಟ್ಟಿಹಾಕುವ ಪ್ರಯತ್ನವನ್ನು ಮಾಡ್ತೇನೆ ಅಂತ ದುರ್ಯೋಧನ ಮುಂದೆ ಹೇಳಿದ್ದ. ಅವನನ್ನು ಈ ರೀತಿ ಮಾಡುವುದು ಸರಿಯಲ್ಲ, ಅವನಿಂದ ನಿನಗೆ ತೊಂದರೆನೇ ಆಗ್ತದೆ ಅಂತ ಎಲ್ಲ ಮಾತನ್ನು ಹೇಳಿದ್ರೂ ಕೂಡ ಅವನು ಆ ಪ್ರಯತ್ನವನ್ನು ಮಾಡಿದ್ದು ಇವನಿಗೆ ಚಿಂತೆಯನ್ನು ಭರಿಸಿತು. ರಾತ್ರಿ ಇಡೀ ನಿದ್ದೆ ಬರಲಿಲ್ಲ ಅವನಿಗೆ. ನಿದ್ರೆ ಬರದೇ ಇದ್ದಾಗ ಮತ್ತೆ ವಿದುರನನ್ನು ಕರೆಸ್ತಾನೆ. ಅಪ್ಪ ವಿದುರ, ಬಾಯಿಲ್ಲಿ ನನಗೆ ನಿದ್ರೆ ಬರಲಿಲ್ಲ, ನಿದ್ರೆ ಬರ್ತಾ ಇಲ್ಲ, ಏನಾದರೂ ಸ್ವಲ್ಪ ನೀನು ಧರ್ಮದ ವಿಚಾರಗಳನ್ನು ಹೇಳು ಅಂತ ಹೇಳಿ. ಯಾತಕ್ಕೆ ಅಂದರೆ ಅಷ್ಟು ಹೊತ್ತಿಗೆ ಸಂಜಯ ತಾನು ಕೂಡ ಹೋಗಿ ವಾರ್ತಾಲಾಪವನ್ನು ಮಾಡಿಕೊಂಡು ಕೃಷ್ಣನ ಸಂದೇಶವನ್ನು ತೆಗೆದುಕೊಂಡು ಬಂದಿರ್ತಾನೆ. ಸಂಜಯನಿಗೆ ಧೃತರಾಷ್ಟ್ರನ ಮೇಲೆ ವಿಪರೀತವಾದ ಕೋಪ ಬಂದಿರುತ್ತೆ. ಅವನು ಬಂದು ರಾಯನ ಅರಮನೆಗೆ ಬರ್ತಾನೆ. ನಾಳೆ ಬಂದು ಸಭೆಯಲ್ಲಿ ಎಲ್ಲ ವಿಚಾರವನ್ನು ಹೇಳ್ತೇನೆ ಅಂತ ಹೇಳಿ ಅವನಿಗೆ ಏನೂ ಹೇಳದೆ ಕುತೂಹಲವನ್ನು ಸೃಷ್ಟಿ ಮಾಡಿ ಹೊರಟು ಹೋಗ್ತಾನೆ. ಮೊದಲೇ ತಪ್ಪು ಮಾಡಿದ್ದಾನೆ. ಸಂಜಯನನ್ನು, ಕೃಷ್ಣನನ್ನು ಮತ್ತು ಯುಧಿಷ್ಠಿರನನ್ನು ಸಮಜಾಯಿಷಿ ಮಾಡೋದಕ್ಕೋಸ್ಕರ ಕಳಿಸಿರ್ತಾನೆ. ಅವನು ಬಂದವನು ಯಾವ ವಿಚಾರವನ್ನು ಯಾವಾಗ ಹೇಳೋದಿಲ್ಲ, ಇವನಿಗೆ ನಿದ್ರೆ ಬರೋದಿಲ್ಲ. ಆವಾಗ ವಿದುರನನ್ನು ಕರೆಸ್ತಾನೆ. ಅದನ್ನು ಇಲ್ಲಿ ನೋಡಿ, ಬಂದನ ಧೃತರಾಷ್ಟ್ರರಾಯನ ಮಂದಿರಕ್ಕೆ ಕಂಡನು ಮಹಿಷನನು ಒಂದೆರಡು ಮಾತಿನಲ್ಲಿ ಸೂಚಿಸಿ ಮರಳಿದನು ಮನೆಗೆ. ಅಂದಿನಿರುಳೊಳು ನಿದ್ರೆ ಬಾರದೆನೊಂದು ವಿದುರನ ಕರೆದು ರಾಯರ ತಂದೆ ಬಿಸು ಸುಯ್ಯುತ್ತ ನುಡಿದನು ವಿದುರ ದೇವಂಗೆ. ವಿದುರನಿಗೆ ಹೇಳ್ತಾನೆ, ನಿದ್ರೆ ಬರೋದಿಲ್ಲ ಕಣಪ್ಪ ಅಂತ. ಅದಕ್ಕೆ ವಿದುರ ಹೇಳ್ತಾನೆ, ಯಾರ್ಯಾರಿಗೆ ನಿದ್ರೆ ಬರೋದಿಲ್ಲ ಅಂತ. ಇದು ಪ್ರಾಸಂಗಿಕವಾಗಿ ಇಲ್ಲಿ ನಾವು ತಿಳ್ಕೊಳ್ಬೇಕು, ಎಂಥ ಎಂತಹ ಜನಗಳಿಗೆ ನಿದ್ರೆ ಬರೋದಿಲ್ಲ ಅಂತ. ಬಲವಿಹೀನನು ಬಲ್ಲಿದನ ಕೂಡೊಲಿದು ತೊಡಗಿದವಂಗೆ, ಕಾಮದ ಕಳವಳದಲ್ಲಿದ್ದಂಗೆ, ದನದಳಲಿನಲಿ ಮರುಗುವಗೆ, ಕಳವಿನಲಿ ಕುದಿವಂಗೆ, ದೈವದ ನೆಲೆಯ ನರಿಯದವಂಗೆ, ದಿಟವಿದು ತಿಳಿಯೆ ಬಾರದು ನಿದ್ರೆ ಎಂದನು ಭೂಪತಿಗೆ ವಿದುರ. ಹೌದಪ್ಪ, ನಿದ್ರೆ ಬರೋದಿಲ್ಲ ಕಣಪ್ಪ. ಯಾರ್ಯಾರಿಗೆ ನಿದ್ರೆ ಬರೋದಿಲ್ಲ ಅಂದರೆ, ಬಲವಿಹೀನನು ಬಲ್ಲಿದನ ಕೂಡಲಿದು ತೊಡಕಿದವಂಗೆ. ಒಬ್ಬ ಶಕ್ತಿಹೀನನಾದಂತಹ ಮನುಷ್ಯ ಒಬ್ಬ ಬಲಶಾಲಿಯ ಜೊತೆಯಲ್ಲಿ ಯುದ್ಧ ಮಾಡುವ ಪರಿಸ್ಥಿತಿ ಬಂದರೆ ಅವನಿಗೆ ನಿದ್ದೆ ಬರುತ್ತಿದೆಯೇ? ಬಲವಿಹೀನನು, ಶಕ್ತಿಹೀನನಾದಂತಹವನು. ಆಮೇಲೆ ಕಾಮದ ಕಳವಳದೊಳಿದ್ದಂಗೆ, ಕಾಮದಲ್ಲಿ ಸಿಕ್ಕಾಕೊಂಡವನಿಗೆ ಆ ಕಾಮದ ಬೇಗೆಯನ್ನು ಸಂಪೂರ್ಣವಾಗಿ ಅದನ್ನು ಆ ಬೆಂಕಿಯನ್ನು ಆರಿಸುವವರೆಗೂ ಅವನಿಗೆ ನಿದ್ದೆ ಬರೋದಿಲ್ಲ. ದನದಳಲಿನಲ್ಲಿ ಮರುಗುವಗೆ, ಹಣವನ್ನು ಸಂಪಾದನೆ ಮಾಡಬೇಕು ಅನ್ನೋ ಆಸೆ ಇರೋನಿಗೂ, ಹಣವನ್ನಿಟ್ಟುಕೊಂಡವನಿಗೆ ಕಾಪಾಡಬೇಕು ಅಂತ ಹೇಳೋನಿಗೂ ಎರಡೂ ಜನಕ್ಕೆ ನಿದ್ರೆ ಬರೋದಿಲ್ಲ. ಕಳವಿನಲ್ಲಿ ಕುದಿವಂಗೆ, ಅದೇ ಕಳ್ತನ ಆಗುತ್ತೆ ಅಂತ ಕಾಯುವಂಥವನಿಗೆ, ಹಣ ಇಟ್ಕೊಂಡಿದ್ದಾನೆ ಅದನ್ನು ಕಾಪಾಡೋದೊಂದು ದೊಡ್ಡ ಕಷ್ಟ ಅವನಿಗೆ. ಇದೆಲ್ಲಕ್ಕಿಂತ ಮೀರಿದಾಗಿ ದೈವದ ನೆಲೆಯ ನರಿಯದವಂಗೆ, ಆ ಪರಮಾತ್ಮನ ಚಿತ್ತ ಏನಿದೆ ಅನ್ನೋದನ್ನು ಅವನು ಭಗವಂತ ಒಳ್ಳೆಯದು ಮಾಡಿದರೆ ಒಳ್ಳೆಯದಾಗತ್ತೆ, ಕೆಟ್ಟದ್ದಕ್ಕೆ ಕೆಟ್ಟ ಫಲ ಅನ್ನೋ ವಿಚಾರವನ್ನು ಯಾರೂ ಅರ್ಥ ಮಾಡ್ಕೊಳ್ಳೋದಿಲ್ಲ.
ಅಂತಹವರಿಗೆ ನಿದ್ರೆ ಖಂಡಿತವಾಗಿ ಬರೋದಿಲ್ಲಪ್ಪ ಅಂತ ಹೇಳಿ ಹೇಳ್ತಾನೆ. ಇದು ವಿದುರ ನೀತಿ ಅಂತ ಹೇಳಿ ಇಡೀ ರಾತ್ರಿಯಲ್ಲಿ ವಿದುರನಿಗೆ ನೀತಿಯನ್ನೇ ಬೋಧನೆ ಮಾಡ್ತಾನೆ ಆ ವಿದುರ. ಇಷ್ಟಾದರೂ ಕೂಡ ಅಣ್ಣಯ್ಯ, ಅವನು ವಿದುರ ಹೇಳ್ತಾನೆ, ಅಣ್ಣಯ್ಯ ನೀನು ಅಜಾತಶತ್ರುವಾದಂತಹ ಯುಧಿಷ್ಠಿರನಿಗೆ ಎಷ್ಟು ತೊಂದರೆ ಕೊಟ್ಟೆ ನೀನು ಅವನಿಗೆ. ಅವನು ಸಹಿಸಲು ಅಸಾಧ್ಯವಾದಷ್ಟು ತೊಂದರೆಯನ್ನು ಕೊಟ್ಟರೂ ಕೂಡ ಆ ಕಷ್ಟಗಳನ್ನು ಅವನು ಅನುಭವಿಸಿದ್ದಾನೆ, ಒಂದಕ್ಷರವನ್ನೂ ಮಾತನಾಡಲಿಲ್ಲ. ನೀನು ಹೆಚ್ಚು ಇನ್ನು ಅವನಿಗೆ ಕಷ್ಟವನ್ನು ಕೊಡಬೇಡ. ಭೀಮಸೇನ ಅಂದರೆ ಆ ಕಾಳ ಸರ್ಪ ಇದ್ದಂಗೆ ನೀನು ಅವನ ಹೆಸರನ್ನು ಹೇಳಿದರೆ ಗಡಗಡ ಅಂತ ನಡಗ್ತೀಯ. ಅವನು ಬಾಯಿ ಬಿಟ್ಟು ಹೇಳ್ತಾನೆ ಆ ರಾತ್ರಿ, ನನಗೆ ಆ ಭೀಮನನ್ನು ನೆನೆಸಿಕೊಂಡ್ರೆ ಭಯ ಆಗತ್ತೆ ಅಂತ ಹೇಳಿ. ಅಂತಹ ಕಾಳ ಸರ್ಪವನ್ನು ನೆನೆದಂತೆ ನೀನು ಗಡಗಡ ನಡಗ್ತಾ ಇರ್ತೀಯ. ಇನ್ನು ಕ್ರೋಧಾವೇಶದಿಂದ ತಮ್ಮಂದಿರ ಜೊತೆಯಲ್ಲಿ ಅವನು ಬುಸುಗುಟ್ಟುತ್ತಾ ಇರ್ತಾನೆ ಯಾವಾಗಲೂ ನಿನ್ನ ಹೆಸರು ಹೇಳಿದರೆ. ಬ್ರಾಹ್ಮಣರು, ದೇವತೆಗಳು ಆರಾಧ್ಯ ದೈವತೆಯಂತೆ ಆ ಕೃಷ್ಣನನ್ನು ಆರಾಧಿಸ್ತಾರೆ. ಅಂತಹ ಕೃಷ್ಣ ಪಾಂಡವರನ್ನ ಹೃದಯದಲ್ಲಿ ಇಟ್ಟುಕೊಂಡು ಕಾಪಾಡ್ತಾ ಇದ್ದಾನೆ. ಅವನು ದೂರದಲ್ಲಿಲ್ಲ, ದ್ವಾರಕೆಯಲ್ಲೇ ಇದ್ದಾನೆ. ಹೆಚ್ಚು ಅವನಲ್ಲಿ ವೈರ ಬೇಡ. ಯಾರನ್ನ ಪುತ್ರ ಅಂತ ತಿಳ್ಕೊಂಡು ನೀನು ಮನೆಯಲ್ಲಿ ಇಟ್ಟುಕೊಂಡಿದ್ದೀಯೋ ಅವನನ್ನು ಅತಿ ಪ್ರೇಮದಿಂದ ಅವನು ಮಾಡುವ ಎಲ್ಲ ಕೆಟ್ಟ ಕೆಲಸಗಳಿಗೂ ಕೂಡ ನೀನು ಕುಮ್ಮಕ್ಕನ್ನು ಕೊಡ್ತಾ ಇದ್ದೀಯೋ, ಅವನು ಎಲ್ಲ ದುಷ್ಟ ದೋಷಗಳ ಶ್ರೀಮೂರ್ತಿಯಾಗಿ ನಿನ್ನ ಮನೆಯಲ್ಲಿ ಹಾಸು ಹೊಕ್ಕಿ ಮಲಗಿದ್ದಾನೆ. ಯಾರು? ದುರ್ಯೋಧನ. ಅವನನ್ನು ನೀನು ಮೊದಲು ತೊರೆದು ಬಿಡು, ಅವನನ್ನು ಬಿಟ್ಟು ಬಿಡು. ಕೃಷ್ಣನನ್ನು ದ್ವೇಷ ಮಾಡತಕ್ಕಂತಹ ಬುದ್ಧಿ ಇರತಕ್ಕಂತಹವರನ್ನ ಯಾರನ್ನೂ ಕೂಡ ನಾವು ಸಹಿಸಿಕೊಳ್ಳಬಾರದು, ಅವನನ್ನು ತೊರೆದು ಬಿಡು ನೀನು ಅಂತ ಹೇಳಿ ಹೇಳ್ತಾನೆ. ಇನ್ನು ಉಳಿದ ಭಾಗವನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಜೈ ಶ್ರೀಕೃಷ್ಣ.